ಪ್ರಜಾಪ್ರಭುತ್ವದ ಪವಿತ್ರ ಗ್ರಂಥ ಸಂವಿಧಾನವನ್ನು ನಾವೆಲ್ಲರೂ ಗೌರವಿಸಬೇಕು ಎಂದು ನಿವೃತ್ತಿ ಶ್ರೀ ಸಿದ್ಧಲಿಂಗೇಶ್ವರ ಪ್ರೌಢಶಾಲೆ ಮುಖ್ಯ ಗುರುಗಳು ಶ್ರೀರಾಮ್ ಶೆಟ್ರು ಹೇಳಿದರು. ಸೋಮವಾರ ಗ್ರಾಮ ಪಂಚಾಯಿತಿ ಸೋವೇನಹಳ್ಳಿ ಆವರಣದಲ್ಲಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದ ಅವರು, ಭಾರತ ದೇಶದಲ್ಲಿ ಹಲವಾರು ಧರ್ಮ, ಜಾತಿ, ಮತ, ಪಂಥಗಳಿದ್ದರೂ, ಎಲ್ಲ ಧರ್ಮ ಗ್ರಂಥಗಳು ಬೇರೆಯಾಗಿದ್ದರೂ ಭಾರತೀಯರೆಲ್ಲರಿಗೂ ಒಂದೇ ಧರ್ಮ ಗ್ರಂಥ, ಅದುವೇ ನಮ್ಮ ಸಂವಿಧಾನ. ಸಹಬಾಳ್ವೆ ನಡೆಸುವುದೇ ನಮ್ಮ ಕರ್ತವ್ಯವಾಗಿದೆ ಅಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕಟ್ಟೆ ಬಸಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕಮಲಮ್ಮ ಸಿದ್ದಲಿಂಗಪ್ಪ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಕಾಳಮ್ಮ ಪರ್ಸಪ್ಪ ಮತ್ತು ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಶ್ರೀ ಸಿದ್ಧಲಿಂಗೇಶ್ವರ ಪ್ರೌಢಶಾಲೆ ಮುಖ್ಯ ಗುರುಗಳಾದ ಪ್ರಸಂತ್ ಹಾಗೂ ಶಿಕ್ಷಕರು ಮತ್ತು ಶಿಕ್ಷಕಿಯರು, ಅಂಗನವಾಡಿ ಕಾರ್ಯಕರ್ತರು, ಊರಿನ ಗಣ್ಯ ವ್ಯಕ್ತಿಗಳು ಮತ್ತು ರೈತರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಹಾಸ್ಟೆಲ್ ವಾರ್ಡನ್ ಮತ್ತು ಅವರ ಸಿಬ್ಬಂದಿಗಳು, ಪ್ರೌಢಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಾಂತಿಯುತವಾಗಿ ನೆರವೇರಿಸಿದರು.
ಇರ್ತಕ್ಕಂಥ ಈ ಧ್ವಜಾರೋಹಣ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಸರ್ವರಿಗೆ ಶುಭಾಶಯಗಳನ್ನು ಕೋರುತ್ತಾ, ಮಾತೋ ನಾಸ್ತಿ ಪಿತೋ ನಾಸ್ತಿ ನಾಸ್ತಿ ಬಂಧು ಸಹೋದರಃ, ಅರ್ಥೋ ನಾಸ್ತಿ ಗೃಹಂ ನಾಸ್ತಿ ತಸ್ಮೈ ಶ್ರೀ ಜಾಗೃತ ಜಾಗೃತ ಅಂತೇಳಿ ಶಂಕರಾಚಾರ್ಯರು ಹೇಳಿರ್ತಕ್ಕಂಥ ವಾಣಿಯನ್ನ ನೆನಪು ಮಾಡ್ಕೊಳ್ತಾ ಇವತ್ತಿನ ಎರಡು ಮಾತುಗಳಿಗೆ ನಾನು ಪ್ರಾರಂಭಿಸ್ತಾ ಇದ್ದೀನಿ. ಈಗ ನಾವು ಮೊದಲು ನಮ್ಮ ದೇಶ ಬ್ರಿಟಿಷರ ಕೈಯಲ್ಲಿತ್ತು. ಅವರು ಜಗತ್ತನ್ನೇ ಆಳ್ತಾ ಇದ್ರು. ಅಂದರೆ ಸೂರ್ಯ ಮುಳುಗದ ನಾಡು ಅಂತ ಅವ್ರು ಕರಿತಿದ್ರು. ಯಾಕಂದ್ರೆ ಜಗತ್ತನ್ನು ಎಲ್ಲ ಕಡೆನೂ ಅವ್ರು ಆಳ್ತಾ ಇದ್ರು ಅಂತ ಒಂದು ಪರಿಸ್ಥಿತಿ ಇತ್ತು. ಅಂತಹ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಮಹನೀಯರಾಗಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು ಅವರು, ಲಾಲಾ ಲಜಪತ್ ರಾಯಿ, ಬಾಲಗಂಗಾಧರ ತಿಲಕ್, ಸುಭಾಷ್ ಚಂದ್ರ ಬೋಸು, ಅಲ್ಲದೆ ಅವತ್ತಿನ ಉಗ್ರಗಾಮಿಗಳಾಗಿರ್ತಕ್ಕಂಥ ಸೊ ಭಗತ್ ಸಿಂಗು ಎಲ್ಲರೂ, ಆಮೇಲೆ ರಾಜ ಅವತ್ತಿನ ರಾಜ್ಯವನ್ನು ಆಳ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪಿ, ಇನ್ನೂ ಮುಂತಾದವರು ಅನೇಕ ರೀತಿಯ ಬಲಿದಾನಗಳನ್ನು ಮಾಡಿ ತಮ್ಮ ಜೀವಗಳನ್ನೇ ತ್ಯಾಗ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರು. ಆ ಮಹನೀಯರನ್ನು ಮತ್ತೊಮ್ಮೆ ಮಗದೊಮ್ಮೆ ನಾವು ಸ್ಮರಿಸ್ತಾ ನಾವು ವಿಷಯವನ್ನು ಪ್ರಾರಂಭ ಮಾಡೋಣ. ನಮ್ಮ ಸಂವಿಧಾನವಾಗಿ ಸೋವೇನಹಳ್ಳಿಯ ಗ್ರಾಮ ಪಂಚಾಯತಿಯ ಆವರಣದಲ್ಲಿ ಜರುಗಲಿರುವ ಧ್ವಜಾರೋಹಣ ಕಾರ್ಯಕ್ರಮ.
ಈ ಒಂದು ಕಾರ್ಯಕ್ರಮವು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸಿಬ್ಬಂದಿ ವರ್ಗದವರು, ಎಲ್ಲ ಪ್ರೌಢ ಪ್ರಾಥಮಿಕ ಹಾಗೂ ಅಂಗನವಾಡಿ ಎಲ್ಲ ಶಾಲೆಗಳ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಹಾಸ್ಟೆಲ್ ಸಿಬ್ಬಂದಿ ವರ್ಗದವರು ಹಾಗೂ ಸೋವೇನಹಳ್ಳಿಯ ರೈತ ಬಾಂಧವರು ಹಾಗೂ ಹಿರಿಯ ನಾಗರಿಕರು ಹಾಗೂ ಪತ್ರಕರ್ತರು ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಜರುಗಲಿದೆ. ಈ ಒಂದು ಎಪ್ಪತ್ತೇಳನೇ ಈ ಗಣರಾಜ್ಯೋತ್ಸವ ಕಾರ್ಯಕ್ರಮದ ಇವತ್ತಿನ ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಇವತ್ತು ಆಗಮಿಸಿರ್ತಕ್ಕಂಥ ಸರ್ವರಿಗೂ ಅನಂತಾದಿಯಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈಗ ಧ್ವಜಾರೋಹಣ ಕಾರ್ಯಕ್ರಮ ಪ್ರಾರಂಭ.
सैल्यूट करने के साथ राष्ट्रगीत शुरू कर।
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ ಜಾಗೆ ತವ ಜಯ ಗಾಥ. ಜನಗಣ ಮಂಗಳ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
हाथ नीचे।
ಸಂವಿಧಾನ, ಈ ಸಂವಿಧಾನವನ್ನ ಅವತ್ತಿನ ದಿನ ನಮ್ಮ ದೇಶದ ಪ್ರಪ್ರಥಮ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಬ ಅಜಾತ ಶತ್ರುಗಳಾಗಿರ್ತಕ್ಕಂಥ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರು ಒಂದು ತಂಡವನ್ನು ಮಾಡ್ಕೊಂಡ್ರು. ಮಾಡಿಕೊಂಡು ಅವರು ಒಂದು ದಿನದಲ್ಲಿ ಸುಮಾರು ನಾಲ್ಕರಿಂದ ಐದು ತಾಸು ಮಾತ್ರ ನಿದ್ರೆ ಮಾಡ್ತಿದ್ರಂತೆ. ಅಷ್ಟು ಶ್ರಮ ವಹಿಸಿ ಆ ಒಂದು ಬೃಹದಾಕಾರವಾದಂಥ ಸಂವಿಧಾನವನ್ನು ಮಾಡಿದರು. ಆ ಮಾಡಿದ್ರಿಂದ ಇವತ್ತು ನಾವು ಎಲ್ಲ ರೀತಿಯಲ್ಲಿ ಶಕ್ತಿಯನ್ನು ಹೊಂದಿದ್ವಿ, ಯುಕ್ತಿಯನ್ನು ಹೊಂದಿದ್ವಿ, ಆಮೇಲೆ ಶಿಸ್ತನ್ನು ಹೊಂದಿದ್ವಿ, ನಾಡನ್ನು ನಡೆಸ್ಕೊಂಡು ಹೋಗೋದು ಕಲ್ತ್ವಿ. ಆಮೇಲೆ ನಾವು ಹೆಂಗೆ ಬಾಳ್ಬೇಕು, ಹೆಂಗೆ ಬದುಕಬೇಕು, ನಮ್ಮ ಹಕ್ಕುಗಳೇನು, ನಮ್ಮ ಕರ್ತವ್ಯಗಳೇನು ಅಂತ ಗೊತ್ತಾದವು. ಆ ರೀತಿ ಎಲ್ಲ ರೀತಿ ಬೃಹದಾಕಾರದಂಥ ಸಂವಿಧಾನವನ್ನು ರಚನೆ ಮಾಡಿ ನಮಗೆ ದಾರಿದೀಪವಾದರು ಅವರು ಅಂಬೇಡ್ಕರ್. ಅವರನ್ನು ಮತ್ತೊಮ್ಮೆ ಮುಗದೊಮ್ಮೆ ಇವತ್ತು ನಾವು ಸ್ಮರಣೆ ಮಾಡಬೇಕಾಗುತ್ತೆ. ಆಮೇಲೆ ನೋಡ್ರಿ, ನಮ್ಮ ದೇಶದ ಅಮೇರಿಕ ಕೇವಲ ಏಳು ನಿಯಮಗಳಿಂದ ನಡೀತದಂತೆ ಅಮೇರಿಕ, ಹೌದಾ? ಅಂತ ನಮ್ಮ ದೇಶ ಬೃಹದಾಕಾರವಾದಂಥ ಸಂವಿಧಾನ ಐತಿ. ಫಸ್ಟನೇ ಒಂದನೇ ಕಾಲಮ್ನಾಗ ಭಾರತ ಜಾತ್ಯತೀತ ಗಣರಾಜ್ಯ ಅಂತಕ್ಕಂಥದ್ದನ್ನ ಅವತ್ತಿನ ದಿನ ಹೇಳಿದ್ದಾರೆ, ಹೌದಾ? ಆ ರೀತಿಯಲ್ಲಿ ನಮ್ಮದು ಎಲ್ಲ ರೀತಿಯ ವೈವಿಧ್ಯತೆಗಳಿದ್ರು, ಎಲ್ಲ ಜಾತಿಗಳಿದ್ರು, ಎಲ್ಲ ಧರ್ಮಗಳಿದ್ದರು, ಎಲ್ಲ ವೈವಿಧ್ಯತೆಗಳಿದ್ದರು, ಅನೇಕ ಭಾಷೆಗಳಿದ್ದರು, ನಾವೆಲ್ಲ ಒಂದೇ ಅಂತ ಬದುಕಲಿಕ್ಕೆ ಸಂವಿಧಾನ ಕಾರಣ. ಅಂತ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ ಆ ಮಹಾತ್ಮನನ್ನ ಮತ್ತೊಮ್ಮೆ ಮುಗ್ದೊಮ್ಮೆ ನಾವು ನೆನಬೇಕಾಗುತ್ತೆ. ಆಮೇಲೆ ಅವರು ಇಷ್ಟೆಲ್ಲ ಮಾಡ್ತಿದ್ರು ಕೂಡ ಅವರು ಯಾವುದೇ ಆಶಾಮಿಷಗಳಿಗೆ ಅವರು ಒಳಗಾಗಲಿಲ್ಲ. ಆ ರೀತಿ ಅವರು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಅವರ ಸೇವೆ ಭಾಳ ಗ ಅಗಣ್ಯ. ಅವರನ್ನು ಸ್ಮರಿಸುತ್ತಾ ನಾವು ಆ ಮಹಾತ್ಮರ ಆದರ್ಶಗಳು ನಮ್ಮಲ್ಲಿ ಬರಲಿ ಅಂತೇಳಿ ಕೋರ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಅವ್ರಿಗೆ ಅಕ್ಕರಿಗೆ ಒಂದು ಮಮ್ಮ ಇಲ್ಲಿ
ಅಂಗಡಿಯಾಗ ಅದಾರ. ನಮ್ಗೆ ಹೇಳಿದ್ದೀನಿ ಬರೋದಂತ ನಾನು ಹೇಳ್ತೀನಿ.
ಸೆಕ್ರೆಟರಿ ಅವ್ರ ಎಲ್ಲಿ ಯಾರು
ಯಾರು ಬರ್ತಾರೆ? ಬಂದ ತಗ ಚಾಲು ಮಾಡ್ರಿ, ಚಾಲು ಮಾಡ್ರಿ.
ಸರಿ, ಆತು ಇವ್ರು ಹೇಳು.
ಇನ್ನು.
ಬಾಯ್ ಬಾ.
ಕಮಲಮ್ಮ.